Hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC ಲತಾಕುಮಾರಿ ಹಾಗೂ Hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ ಸಿಎಂ ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡಬಹುದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲೇ Hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan. Hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC ಲತಾಕುಮಾರಿ ಹಾಗೂ Hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ ಸಿಎಂ ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡಬಹುದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲೇ Hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan. Hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC ಲತಾಕುಮಾರಿ ಹಾಗೂ Hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ ಸಿಎಂ ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡಬಹುದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲೇ hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan. hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC Lathakumari ಹಾಗೂ hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ CM ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡಬಹುದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲೇ hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan. hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC Lathakumari ಹಾಗೂ hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ CM ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡಬಹುದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲಿ Hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan. Hassan ದಲ್ಲಿ ನಾಳೆ 6ನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಎನ್ನುವ ಹೆಸರಿನಲ್ಲಿ ಕಂದಾಯ ಇಲಾಖೆಯಿಂದ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆಗೊಂಡಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ಉಸ್ತುವಾರಿಕೆಯನ್ನ Hassan DC ಲತಾಕುಮಾರಿ ಹಾಗೂ Hassan ದ ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ CM ಹಾಗೂ DCM ಇಬ್ಬರು ಕೂಡ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಸುಮಾರು 12,000 ಫಲಾನುಭವಿಗಳಿಗೆ ಏನು ದರಖಾಸ್ತು ಕೊಡಿ ದಾಖಲೆಗಳನ್ನ ಅಂದೇ ಕೊಡಲಾಗುತ್ತೆ. ಹಾಗೆ 70,000 ಫಲಾನುಭವಿಗಳಿಗೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವುದನ್ನ ನೋಡ್ಬೋದಾಗಿದೆ. ಹಾಗೆ ಸುಮಾರು ಈ ಕಾರ್ಯಕ್ರಮಕ್ಕೆ 1000ಕ್ಕಿಂತ ಹೆಚ್ಚು ಬಸ್ಗಳು, 1154 KSRTC ಬಸ್ಗಳನ್ನು ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಈ ಒಂದು ಪವರ್ ಶೇರಿಂಗ್ ಸಂದರ್ಭದಲ್ಲೇ, ಕುರ್ಚಿ ಪವರ್ ಶೇರಿಂಗ್ ಕಿತ್ತಾಟ ಸಂದರ್ಭದಲ್ಲೇ Hassan ದಲ್ಲಿ ಈ ಬೃಹತ್ ವೇದಿಕೆಯಲ್ಲಿ DCM CM ಒಂದೇ ವೇದಿಕೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿರುವುದು ಕೂಡ ಸಾಕಷ್ಟು ಕುತೂಹಲನ ಮೂಡಿಸಿದೆ. ಜೊತೆಗೆ ಸಾಕಷ್ಟು ಏನು ತಮ್ಮ ದಾಖಲೆಗಳನ್ನ ಪಡಿಲಿಕ್ಕೆ ಆಗದೆ ಸಾವಿರಾರು ರೈತರುಗಳಿಗೆ ಒಮ್ಮೆಲೆ ದಾಖಲೆ ಸಿಗುವಂತಹ ಒಂದು ಬೃಹತ್ ಕಾರ್ಯಕ್ರಮವೂ ಕೂಡ ಇದಾಗಿದೆ. ಖುಷ್ವಂತ್, republic Kannada, Hassan.